ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ನಿಡಗುಂಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ತರಗತಿ ಕೊಠಡಿಗಳ ಮಂಜೂರಾತಿಗಾಗಿ ಆಗ್ರಹಿಸಿ ಕಾಲ್ನಡಿಗೆ ಹಾಗೂ ಉಪವಾಸ ಪ್ರತಿಭಟನೆ ನಡೆಸಿದ್ದ ಮುಖ್ಯ ಶಿಕ್ಷಕ ವೀರಣ್ಣ ಅವರನ್ನ ಗುರುವಾರ ಸೇವೆಯಿಂದ ಅಮಾನತು ಮಾಡಲಾಗಿದೆ. ಸರ್ಕಾರಿ ನೌಕರನಾಗಿ, ಅದರಲ್ಲೂ ಮುಖ್ಯ ಶಿಕ್ಷಕನಾಗಿ ಇಲಾಖೆ ವಿರುದ್ಧ ಪ್ರತಿಭಟಿಸಿ ಇಲಾಖೆ ಹಾಗೂ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿದ್ದೀರಿ. ಈಗಾಗಲೇ 2 ಕೊಠಡಿ ಮಂಜೂರಾಗಿದೆ, ಶೀಘ್ರ ಕೆಲಸಗಳು ಆರಂಭ ಆಗತ್ತೆ ಅಂತ ಹೇಳಿದ್ರು ಅನುಚಿತವಾಗಿ ವರ್ತಿಸಿದ್ರಿ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಅಮಾನತು ಮಾಡಲಾಗಿದೆ ಅಂತ ರಾಯಭಾಗ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ತಿಳಿಸಿದ್ದಾರೆ. ಇದಕ್ಕೆ ವೀರಣ್ಣ ಮಡಿವಾಳರು ಶಾಲೆಯ ಅಭಿವೃದ್ಧಿಗೆ 9 ವರ್ಷಗಳಿಂದ ಶ್ರಮಿಸ್ತಾ ಇದ್ದಾನೆ. ಇದಕ್ಕೆ ಸಾಕ್ಷಿಯಾಗಿ ಶಾಲೆಗೆ ಹಲವು ಪ್ರಶಸ್ತಿಗಳು ಬಂದಿದೆ. ಸರಿಯಾದ ವ್ಯವಸ್ಥೆ ಇಲ್ಲದೆ ಕೂರಲು ಕಷ್ಟ ಅಂತ ಮಕ್ಕಳು ಹೇಳಿದ ಕಾರಣಕ್ಕೆ ಪ್ರತಿಭಟನೆ ನಡೆಸಿದೆ ಅಂತ ಹೇಳಿದ್ದಾರೆ. ಹಾಗೆ ಮುಂದುವರೆದು, ನಾನು ಸರ್ಕಾರದ ಘನತೆ ಹೆಚ್ಚಿಸೋ ಕೆಲಸ ಮಾಡಿದ್ದೇನೆ, ಇಲಾಖೆ ಅಥವಾ ಸರ್ಕಾರಕ್ಕೆ ಮುಜುಗರವನ್ನ ತಂದಿಲ್ಲ. 4 ಕೊಠಡಿ ನಿರ್ಮಿಸಿಕೊಡಿ, ಕನಸಿನ ಶಾಲೆ ನಿರ್ಮಿಸೋಕೆ ನಮ್ಮ ಜೊತೆ ಕೈಜೋಡಿಸಿ ಅಂತ ಕೋರಿದ್ದಾರೆ. ಶಿಕ್ಷಕ ಮಿತ್ರ ವೀರಣ್ಣ ಕಲ್ಕೇರಿ ಅವರನ್ನ ಅಮಾನತು ಮಾಡಿರುವಂತಹ ಚಿಕ್ಕೋಡಿ ಜಿಲ್ಲೆಯ ಬಿಇಒ ಮತ್ತು ಶಿಕ್ಷಣ ಇಲಾಖೆಯ ಎಲ್ಲಾ ಅಧಿಕಾರಿಗಳಿಗೆ ಮತ್ತು ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಅವರಿಗೆ ಕೇಳ ಬಯಸೋ ಪ್ರಶ್ನೆ ಏನು ಅಂತಂದ್ರೆ, ಹೌದು, ಶಿಕ್ಷಕ ವೀರಣ್ಣ ನಿಮ್ಮ ಸರ್ಕಾರದ ರೂಲ್ಸ್ ಅನ್ನ ಮುರಿದಿದ್ದಾರೆ. ಸರ್ಕಾರಿ ನೌಕರರು ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂತಿಲ್ಲ ಅನ್ನೋ ನಿಯಮವನ್ನು ಮುರಿದಿದ್ದಾರೆ. ಆಯ್ತು, ಅವರು ತಪ್ಪಿತಸ್ಥ, ಅವರಿಗೆ ಅಮಾನತು ಶಿಕ್ಷೆ ವಿಧಿಸಿ ನಿಮ್ಮ ದೊಡ್ಡಸ್ತನವನ್ನ ತೋರಿಸ್ಕೊಂಡಿದ್ದೀರಿ. ವೀರಣ್ಣ ತನಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತ ಪಾದಯಾತ್ರೆ ಮಾಡಿಲ್ಲ ಅಲ್ವಾ? ತನ್ನ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅಂತ ಅಂಬೇಡ್ಕರ್ ಫೋಟೋ ಹಿಡಿದು ಧರಣಿ ಮಾಡಿಲ್ಲ. ಅವರು ಮಾಡಿದ್ದು ತಾನು ಕೆಲಸ ಮಾಡೋ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡೋಕೆ ಕೊಠಡಿ ಇಲ್ಲ, ಈವರೆಗೆ ಎಷ್ಟೇ ಮನವಿ ಮಾಡಿಕೊಂಡ್ರು ಯಾರೂ ಕಿವಿಗೆ ಹಾಕೊಳ್ಳಿಲ್ಲ, ದಯವಿಟ್ಟು ಮಕ್ಕಳಿಗೆ ತರಗತಿಯನ್ನ ಕಟ್ಸ್ಕೊಡಿ ಅಂತ ಪ್ರತಿಭಟನೆ ಮಾಡಿದ್ರು. ನಿಮ್ಮ ಪ್ರಕಾರ ಇದು ಸರ್ಕಾರಕ್ಕೆ ಮುಜುಗರ ತಂದಿದೆ, ವೀರಣ್ಣ ಅನಾಗರಿಕವಾಗಿ ವರ್ತಿಸಿದಾನೆ ಅಂತ ಹೇಳಿದ್ರಿ. ಹಾಗಾದ್ರೆ ಅಧಿಕಾರಿಗಳೇ, ಮಂತ್ರಿಗಳೇ, ನಿಮ್ಮ ಪ್ರಕಾರ ನಾಗರಿಕ ವರ್ತನೆ ಯಾವುದು? ಇದೇ ವೀರಣ್ಣ ತನ್ನ ಶಾಲೆಗೆ ಸೋಷಿಯಲ್ ಮೀಡಿಯಾ ಮೂಲಕ ದೇಣಿಗೆ ಸಂಗ್ರಹಿಸಿ ಶಾಲೆಗೆ ಬಣ್ಣ ಹೊಡೆಸಿ ಅನೇಕ ಉಪಕರಣಗಳನ್ನು ತರಿಸಿ ಮಕ್ಕಳಲ್ಲಿ ಪೋಷಕರಲ್ಲಿ ಹುಮ್ಮಸ್ಸು ತುಂಬಿದಾಗ ನೀವಿದಕ್ಕೆ ಸಂಬಂಧವೇ ಇಲ್ಲದಂತೆ ಕುಳಿತಿದ್ದು ನಾಗರಿಕ ವರ್ತನೆ ಆಗಿತ್ತಾ? ಒಂದು ಶಾಲೆಯಲ್ಲಿ ಮಕ್ಕಳಿದ್ದಾರೆ, ಅದೇ ಮೇಷ್ಟ್ರು ಕುಳಿತು ಪಾಠ ಮಾಡುವ ಕನಿಷ್ಠ ಕೊಠಡಿ ಸೌಲಭ್ಯ ಇಲ್ಲದೆ ಇರುವಂತೆ ಮಾಡಿರೋದು ನಿಮ್ಮ ನಾಗರಿಕ ವರ್ತನೆನಾ? ಹಲವಾರು ಸಲ ಕೊಠಡಿ ನಿರ್ಮಾಣಕ್ಕೆ ಮನವಿ ಮಾಡಿಕೊಂಡಾಗ್ಲೂ ಅದನ್ನ ಕಡೆಗಣಿಸಿದ್ದೀರಲ್ವಾ, ಅದು ನಿಮಗೆ ನಾಗರಿಕ ವರ್ತನೆನಾ? ಹೇಳಿ, ಯಾವುದು ನಿಮ್ಮ ನಾಗರಿಕ ವರ್ತನೆ? ನೀವು ಶಿಕ್ಷಣಾಧಿಕಾರಿಗಳಾಗಿ, ಮಂತ್ರಿಗಳಾಗಿ ನಿಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸಿದ್ರೆ ಒಬ್ಬ ಶಿಕ್ಷಕನಾದ ವೀರಣ್ಣ ಬೀದಿಯಲ್ಲಿ ನಿಂತು ನ್ಯಾಯ ಕೇಳಿ ನಿಮ್ಮಿಂದ ಅನಾಗರಿಕ ವರ್ತನೆ ಅಂತ ಹೇಳಿಸ್ಕೊಳ್ಬೇಕಾಗಿತ್ತಾ? ವೀರಣ್ಣನ ಕಾಳಜಿಯನ್ನ ಬಲ್ಲ ಈ ನಾಡಿನ ಸಾವಿರಾರು ನಾಗರಿಕ ಪ್ರಜ್ಞಾವಂತರು ಹೇಳ್ತಾ ಇದ್ದೇವೆ, ಶಾಲಾ ಮಕ್ಕಳ ಮೂಲಭೂತ ಹಕ್ಕನ್ನ ಕೇಳಿದ ವೀರಣ್ಣ ಅತ್ಯಂತ ಜವಾಬ್ದಾರಿಯುತ ನಾಗರಿಕ ಮತ್ತು ಶಿಕ್ಷಕರಾಗಿದ್ದಾರೆ. ಅವರ ಅಹಿಂಸಾತ್ಮಕ ಹಾಗೂ ಗಾಂಧಿ ಅಂಬೇಡ್ಕರ್ ಮಾರ್ಗದ ಪ್ರತಿಭಟನೆಗೆ ಕನಿಷ್ಠ ಬೆಲೆ ಕೊಡದೆ ಅವರನ್ನ ಅತ್ಯಂತ ನೀಚ ರೀತಿಯಲ್ಲಿ ನಡೆಸಿಕೊಂಡು ಅವರನ್ನ ಅಮಾನತುಗೊಳಿಸಿರೋ ನೀವು ಗರ್ವಿಷ್ಠ ಅಧಿಕಾರಿಗಳು. ನಿಜವಾಗ್ಲೂ ಅನಾಗರಿಕ ವರ್ತನೆಯನ್ನ ನೀವು ತೋರಿಸಿದಿರಿ. ಈ ಕೂಡಲೇ ವೀರಣ್ಣವರ ಅಮಾನತನ್ನ ರದ್ದುಪಡಿಸಿ ಕಾನೂನಾತ್ಮಕವಾಗಿಲ್ಲದಿದ್ರೂ ನ್ಯಾಯಬದ್ಧವಾಗಿರುವ ವೀರಣ್ಣನ ಪ್ರತಿಭಟನೆಗೆ ಮನ್ನಣೆ ನೀಡಿ ಮಕ್ಕಳಿಗೆ ಕೊಠಡಿ ನಿರ್ಮಿಸಿ ನಿಮ್ಮ ಗೌರವವನ್ನು ಉಳಿಸಿಕೊಂಡು ಸರ್ಕಾರದ ಗೌರವವನ್ನು ಉಳಿಸಿ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.